ನಮಸ್ಕಾರ, K two Kannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ಶಾಂತಿಯುತವಾಗಿ ಮತ್ತು ಯಾರಿಗೇನಂತಂದರೆ ಅವ್ರ ಪರವಾಗಿ ಅಥವಾ ವಿರುದ್ಧವಾಗಿ ಏನಂತಂದರೆ ಜನರು ಮಾತಾಡ್ತಾರೆ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟನೇ ಸಾಲಿನ ಚುನಾವಣೆ ಪ್ರಕ್ರಿಯೆ ಆರಂಭವಾಗಿದ್ದು, ನೀತಿ ಸಂಹಿತೆ ಜಾರಿಯಲ್ಲಿದ್ದು, ಮತದಾನದ ದಿನದಂದು ಪಾಲಿಸಬೇಕಾದ ನಿಯಮಗಳ ಬಗ್ಗೆ ಚುನಾವಣೆ ಅಧಿಕಾರಿ ಮಲ್ಲಣ್ಣ ಮಾಹಿತಿ ನೀಡಿದರು. ಬುಧವಾರ ಮೂರು ಗಂಟೆಗೆ ಕರೆದಿದ್ದ ಸಭೆಯಲ್ಲಿ ಚುನಾವಣೆ ಅಧಿಕಾರಿ ಮಲ್ಲಣ್ಣ ಹಾಗೂ ಉಪ ಚುನಾವಣೆ ಅಧಿಕಾರಿ ಸುರೇಶ್ ರೆಡ್ಡಿ ಅವರು ಮತದಾನ ಪ್ರಕ್ರಿಯೆ ಮತ್ತು ನೀತಿ ಸಂಹಿತೆ ಇರುವ ಹಿನ್ನೆಲೆಯಲ್ಲಿ ನಿಯಮಗಳು ಕಟ್ಟುನಿಟ್ಟಾಗಿ ಪಾಲಿಸಿ ಶಾಂತಿಯುತ ಚುನಾವಣೆಗೆ ಅನುವು ಮಾಡಿಕೊಡಲು ಮಾಡಿದರು. ರಾಯಚೂರು ನಗರದ ಪತ್ರಿಕಾ ಭವನದಲ್ಲಿ ನಡೆದ ಸಭೆಯಲ್ಲಿ ಮಾತನಾಡುತ್ತಾ, ಸಂಘದ ಚುನಾವಣೆ ಶಾಂತಿಯುತವಾಗಿ ಗೊಂದಲವಿಲ್ಲದೆ ಮತದಾನ ಪ್ರಕ್ರಿಯೆ ಮಾಡಲು ನಾಲ್ಕು ಜನ ಚುನಾವಣೆ ಅಧಿಕಾರಿಗಳನ್ನು ನೇಮಿಸಲಾಗಿದ್ದು, ನಾಲ್ಕು ಹಂತದಲ್ಲಿ ಪರಿಶೀಲನೆ ಆಗಲಿದೆ. ಮತದಾನ ಚಲಾಯಿಸುವ ಮತದಾರರು ಕಡ್ಡಾಯವಾಗಿ ಸಂಘದ ಗುರುತಿನ ಚೀಟಿ ತರಬೇಕು. ಎರಡು ವರ್ಷದ ಗುರುತಿನ ಚೀಟಿ ಇಲ್ಲದಿದ್ದರೂ ಕನಿಷ್ಠ ಒಂದು ವರ್ಷದ ಗುರುತಿನ ಚೀಟಿಯಾದರೂ ತರುವುದು ಕಡ್ಡಾಯ ಎಂದು ಬುಧವಾರ ಮೂರು ಗಂಟೆಗೆ ನಡೆದ ಸಭೆಯಲ್ಲಿ ಚುನಾವಣೆ ಅಧಿಕಾರಿ ಮಲ್ಲಣ್ಣ ಹೇಳಿದರು.
ನೇಮಕ ಮಾಡ್ಕೊಂಡಿದ್ದೀವಿ. ಮೊದಲನೇ ಮತದಾನ ಅಧಿಕಾರಿ, ಎರಡನೇ ಮತದಾನ ಅಧಿಕಾರಿ, ಮೂರನೇ ಮತದಾನ ಅಧಿಕಾರಿ, ನಾಲ್ಕನೇ ಮತದಾನ ಅಧಿಕಾರಿ. ಮೊದಲನೇ ಮತದಾನ ಅಧಿಕಾರಿಯಲ್ಲಿ ಏನಿರ್ತದ, ಮತದಾರ ಪಟ್ಟಿ ಇರ್ತದ. ಅವ್ರು ಯಾವಾಗ ವೋಟರ್ ಬಂದ ತಕ್ಷಣ ಅವ್ರು ಏನಂತಂದರೆ, ನಾನು ಇಂಥ ಸೀರಿಯಲ್ ನಂಬರ್ದೆ ಆತ I D card ತೋರಿಸಿದ ತಕ್ಷಣ ಆತ ಹೆಸರು ಓದಿ ಹೇಳ್ತಾನ. ಯಾರಿಗೆ? ಏಜೆಂಟ್ರು ಕಿವಿಗೆ ಬೀಳಪ್ಪಲೆ. ಅವ್ರು ಏನಂತಂದ್ರೆ ಏಜೆಂಟ್ರು ಮೌನವಾಗಿದ್ದಾರಂದ್ರೆ ಮುಂದರಿತಾರ. ಅವ್ರೇನಾದ್ರೂ ಅಬ್ಜೆಕ್ಷನ್ ಮಾಡಿದ್ರಂದ್ರೆ ಏನಪ್ಪ ಇವ್ರು ತಕರಾರು ಮಾಡ್ತಿದ್ರೆ ನಿಂದೇನು ಸಮಾಚಾರ ಅಂತ ಕೇಳ್ತಾರೆ. ಅದನ್ನ ಮೊದಲನೇ ಮತದಾನ ಅಧಿಕಾರಿ ತೀರ್ಮಾನ ಮಾಡಪ್ಲಿಲ್ಲ, ಅದನ್ನ ಚುನಾವಣಾ ಅಧಿಕಾರಿಯಲ್ಲಿ ಕಳಿಸ್ತಾರೆ. ಅದನ್ನ ಅವರು ಅಕ್ಸೆಪ್ಟ್ ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದೆ ಅಂತ. ಆವಾಗ ಎರಡನೇ ಮತದಾನ ಅಧಿಕಾರಿಯಲ್ಲಿ ಬರ್ತಾರ, ಅವ ಏನ್ ಮಾಡ್ತಾರ, ಹಿಂಗ್ ಕಸ್ತಾರ. ಇನ್ನು ಮೂರನೇ ಮತದಾನ ಅಧಿಕಾರಿ ಬರ್ತಾರ, ಒಬ್ಬರು ಅಧ್ಯಕ್ಷರ ಮತದ ಪತ್ರ ಕೊಡ್ತಾರ, ಇನ್ನೊಬ್ಬರು ಕಾರ್ಯಕಾರಿ ಕಾರ್ಯಕಾರಿ ಸಮಿತಿ ಮತಪತ್ರ ಕೊಡ್ತಾರೆ.
ಇಟ್ಕೊಳ್ರಿ ಮಾರ್ರೆ, ಎತ್ತಿಟ್ಕೊಳ್ರಿ.
ನಾನೇನಂತಂದ್ರೆ ಇಲ್ಲಿ ಮೂರರಿಂದ ನಾಲ್ಕು ಕೌಂಟ್ಗಳು ಮಾಡಿರ್ತೀನಿ. ನಾನು ಮೂರು ಮಾಡ್ಬೇಕಂತ ಜಾಗದ ಇವಾಗ ನಾನು ತಾವು ಹೋದ್ಮೇಲೆ ನೋಡಿದೆ, ಜಾಗದ ಅಭಾವ ಕಡಿಮೆ ಕೌಂಟ್ ಮಾಡಕ್ಕೆ, ಕಂಪಾರ್ಟ್ಮೆಂಟ್ ಮಾಡಕ್ಕೆ ಮೂರು ಮಾಡ್ಬೇಕಂತ ಆಲೋಚನೆ ಮಾಡ್ಕೊಂಡಿದ್ದೀನಿ. ಮೂರು ಇವಾಗ ಮೂರು ಜನರಿಗೆ ಏನಂತಂದ್ರೆ ಮೊದಲನೇ ಸಲ ಅವಕಾಶ ಮಾಡ್ತೇನೆ. ಹೆಂಗೆಂಗ ಇದು ಕಂಪಾರ್ಟ್ಮೆಂಟ್ ಖಾಲಿ ಆಗ್ತದಲ್ಲ ಹಂಗಂಗೆ ಅಂತ ನಾನು ಅವ್ರನ್ನ ಒಳಗೆ ಬಿಡ್ತಾ ಹೋಗ್ತೀನಿ.
ರಾಯಚೂರಿನಿಂದ ದಿನ್ನಿ ಗ್ರಾಮಕ್ಕೆ ಹೋಗುತ್ತಿದ್ದ ಸಾರಿಗೆ ಬಸ್ ಒಂದು ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆ ಬದಿಗೆ ಇಳಿದ ಘಟನೆ ಜರುಗಿದೆ. ಮಂಗಳವಾರ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ಘಟನೆ ನಡೆದಿದೆ. ರಾಯಚೂರಿನಿಂದ ದಿನ್ನಿ ಗ್ರಾಮಕ್ಕೆ ಹೋಗುತ್ತಿದ್ದ ಬಸ್ಸಿನಲ್ಲಿ ಸುಮಾರು ನಲವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಸೇರಿ ಹಲವು ಪ್ರಯಾಣಿಕರಿದ್ದರು. ಮಾಮದಾಪುರ ಗ್ರಾಮದ ಬಳಿ ತೆರಳುತ್ತಿದ್ದಾಗ ಕಿರಿದಾದ ರಸ್ತೆಯಲ್ಲಿ ಬಸ್ ಸಂಚರಿಸುತ್ತಿದ್ದಾರೆ. ಏಕಾಏಕಿ ರಸ್ತೆ ಬದಿಯಲ್ಲಿ ಕೆಸರು ಹೆಚ್ಚಿದ ಕಾರಣ ರಸ್ತೆ ಬದಿಗೆ ವಾಲಿದ ಘಟನೆ ಜರುಗಿದೆ. ಕೂಡಲೇ ಎಚ್ಚೆತ್ತ ಚಾಲಕ ಬಸ್ಸಿನ ಬ್ರೇಕ್ ಹಾಕುವ ಮೂಲಕ ಅನಾಹುತ ತಪ್ಪಿದಂತಾಗಿದೆ. ಘಟನೆಯಲ್ಲಿ ಅದೃಷ್ಟವಶಾತ್ ಯಾವುದೇ ಅಹಿತಕರ ಘಟನೆ ಜರುಗಿಲ್ಲ. ಪ್ರತಿನಿತ್ಯ ಅಕ್ರಮವಾಗಿ ವೈಟಿಪಿಎಸ್ ವಿದ್ಯುತ್ ಘಟಕಕ್ಕೆ ಸಂಬಂಧಿಸಿದ ಕಲ್ಲಿದ್ದಲು ವಾಮ ಮಾರ್ಗದಿಂದ ಕಳ್ಳ ಸಾಗಾಣಿಕೆ ಮಾಡುತ್ತಿರುವ ವೈಟಿಪಿಎಸ್ ಇಲಾಖೆಯ ಕೆಲವು ಅಧಿಕಾರಿಗಳು, ಉಪಗುತ್ತಿಗೆ ಪಡೆದಿರುವ ಪವರ್ ಮ್ಯಾಕ್ ಕಂಪನಿಯ ಕೆಲ ಸಿಬ್ಬಂದಿಗಳು ಹಾಗೂ ಪಡೆದಿರುವ ಗುತ್ತಿಗೆದಾರರು ಸೇರಿಕೊಂಡು ಪ್ರತಿನಿತ್ಯ ನೂರಾರು ಟನ್ಗಳಷ್ಟು ಕಲ್ಲಿದ್ದಲನ್ನು ಕಳ್ಳ ಸಾಗಾಣಿಕೆ ಮಾಡುತ್ತಿದ್ದಾರೆ ಎಂದು ಶಿವಕುಮಾರ್ ಯಾದವ್ ಆರೋಪಿಸಿದ್ದಾರೆ. ಬುಧವಾರ ಹನ್ನೊಂದು ಗಂಟೆಗೆ ಮೂವತ್ತು ನಿಮಿಷಕ್ಕೆ ಮಾತನಾಡಿದ ಅವರು, ರಾಜ್ಯ ಸರ್ಕಾರಕ್ಕೆ ಪ್ರತಿ ತಿಂಗಳು ಕೋಟ್ಯಾಂತರ ರೂಪಾಯಿಗಳ ನಷ್ಟವನ್ನುಂಟು ಮಾಡುತ್ತಿರುವ ಇವರುಗಳನ್ನು ಕಾನೂನಿನ ಪ್ರಕಾರ ತಕ್ಷಣವೇ ಬಂಧಿಸಿ ಕ್ರಿಮಿನಲ್ ಮೊಕದ್ದಮೆ ಹೂಡಿ ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮಾಡಿದರು.
ರೈಲುಗಳು ಬರುತ್ತೆ ವ್ಯಾಗನ್ ಕಲ್ಲಿದ್ದಲು ತುಂಬಿಕೊಂಡು, ಅದು ರಾಮಗುಂಡಂ ಆಗಲಿ ಅಥವಾ ಒಡಿಶಾದಿಂದ ಆಗಲಿ ಅಥವಾ ಮಹಾರಾಷ್ಟ್ರದಿಂದ ಆಗಲಿ, ಅದು ಬಂದಿರ್ತಕ್ಕಂಥ ಕಲ್ಲಿದ್ದಲು ಅದು ಸೀದಾ ಎಂ ಆರ್ ಎಸ್ ಬೈಕ್ ಒಳಗ ರೈಲ್ವೆ ಸ್ಟೇಷನ್ ಮೂಲಕ ನಮ್ಮ ವೈ ಟಿ ಪಿ ಎಸ್ ಒಳಗಡೆ ಹೋಗಿ ಅಲ್ಲಿ ಪ್ರತಿಯೊಂದು ವ್ಯಾಗಿನ್, ಒಂದು ರೈಲಿನಲ್ಲಿ ಐವತ್ತರಿಂದ ಐವತ್ತೆಂಟು ವ್ಯಾಗಿನ್ಗಳು ಅಂದ್ರೆ ಬೋಗಿಗಳು, ಅದರಲ್ಲಿ ಇರ್ತಕ್ಕಂಥ ಕಲ್ಲಿದ್ದಲನ್ನು ಎಲ್ಲ ಕ್ಲೀನ್ ಮಾಡ್ಕೊಂಡು, ಕ್ಲೀನ್ ಆದ ನಂತರ ಅಲ್ಲಿ ಒಬ್ಬ ಸಂಬಂಧಪಟ್ಟ ಇಲಾಖೆಯ ಜೆ ಇ ಪರ್ಮಿಷನ್ ಕೊಟ್ಟು ವಾಪಸ್ ಬರ್ಬೇಕು. ಅದು ಇಲ್ಲಿ ರೈಲ್ವೆ ಸ್ಟೇಷನ್ ನಮ್ಮ ಎಂ ಆರ್ ಎಸ್ ಮೂಲಕ ವಾಪಸ್ ಹೋಗ್ಬೇಕು. ಇಲ್ಲಿ ಪ್ರತಿ ಸರ್ತಿ ಏನಾಗ್ತಾ ಇದೆ, ಅಲ್ಲೇ ಒಂದು ಒಂದು ಅಕ್ರಮ ಕೂಟ ರಚಿಸ್ಕೊಂಡ್ಬಿಟ್ಟಾರ. ಇದು Y T P S sub contract power bank company ತಗೊಂಡಿದ್ದಾರೆ. ಅಲ್ಲಿ ವ್ಯವಸ್ಥಾಪಕ ಒಬ್ಬನು ಹರಿಕೃಷ್ಣ ಮತ್ತೆ ಇನ್ನೊಬ್ಬರು ಸೂಪರ್ವೈಸರ್, ಅವರಿಬ್ಬರು ಮತ್ತೆ ಅಲ್ಲಿ ಓವರ್ ಅಂದ್ರೆ ಸಂಬಂಧಪಟ್ಟ ಕಲ್ಲಿದ್ದಲು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಡಬಲಿ ಹರೀಶ್ ಪುಂಡಿ ಮತ್ತು ಚಂದ್ರಶೇಖರ್ ಶೆಟ್ಟಿ ಅಂತಂದು ಅವರು ಅವರಿಬ್ಬರು ಮತ್ತೆ ಸೇರ್ಕೊಂಡು ಇಲ್ಲಿ ರೈಲ್ವೆ ಸ್ಟೇಷನ್ ಅಲ್ಲಿ ಇರ್ತಕ್ಕಂಥ ರೈಲ್ವೆ ಪೋಸ್ಟ್ ಸ್ಟೇಷನ್ ಮಾಸ್ಟರ್ ಅಲ್ಲಿ ಸರ್ಕಾರ ಅಂತಂದು ಆ ಒಬ್ಬ ವ್ಯಕ್ತಿ ನಾರ್ತ್ ಕನ್ನಡದವನೇ, ಬಟ್ ಇಲ್ಲಿ ಏರ್ಪೋರ್ಟ್ಸ್ ರೈಲ್ವೆ ಸ್ಟೇಷನ್ ಮಾಸ್ಟರ್ ಆಗಿದ್ದಾನೆ ಅವನು. ಮತ್ತೆ ಅದಾದ ಕ್ಲೀನಿಂಗ್ ಏನು ಯಾರು ತಗೊಂಡಿದ್ದಾರೆ ವ್ಯಾಗಿನ್ ಕ್ಲೀನ್ ಮಾಡಿ ಇದು ಮಾಡ್ಬೇಕಂತ ಗುತ್ತಿಗೆದಾರ ಅವ ಶ್ರೀ ಗುರು ರಾಘವೇಂದ್ರ ಎಂಟರ್ಪ್ರೈಸಸ್ ಅಂತಂದು ಶೇಷಗಿರಿರಾವ್. ಇವರೆಲ್ಲರ ಅಕ್ರಮ ಕೂಟ ರಚನೆ ಮಾಡ್ಕೊಂಡು ಒಳಗಡೆ ಏನು ಕ್ಲೀನ್ ಆಗಿ ಕಲ್ಲಿದ್ದಲು ಕ್ಲೀನ್ ಮಾಡ್ಕೊಂಡು ವಾಪಸ್ ಕಳಿಸ್ಬೇಕು, ಅಲ್ಲಿ ಟನ್ಗಟ್ಟಲೆ ಉಳಿಸ್ಕೊಂಡು ಖಾಲಿ ಆಗಿದೆ ಅಂತಂದು ವಾಪಸ್ ತಗೊಂಡ್ಬಂದು ಇಲ್ಲಿ ರೈಲ್ವೆ ಸ್ಟೇಷನ್ ನಲ್ಲಿ ಒಂದು ತಾಸು ನಿಲ್ಲಿಸ್ಕೊಂಡು ಅಲ್ಲಿ ಅನಾಧಿಕೃತವಾಗಿ ಎಂಬತ್ತರಿಂದ ನೂರು ಮಂದಿ ಕೂಲಿ ಕಾರ್ಮಿಕರನ್ನ ಇಟ್ಟಿರ್ತಾರೆ. ಯಾವಾಗ ಅಲ್ಲಿ ಬಂದು ನಿಂತುಗಳಿಗೆ ಪ್ರತಿಯೊಂದು ವ್ಯಾಗನ್ನಿಂದ ನಮ್ಮ ಇದ್ರಾಗ ಸೈಡಿಗೆ ರೈಲ್ವೆ ಟ್ರ್ಯಾಕ್ ಪಕ್ಕದಾಗ ಪ್ಲಾಟ್ಫಾರ್ಮ್ ನಲ್ಲಿ ಚೆಲ್ಕೊಂಡ್ಬಿಡ್ತಾರೆ. ಚೆಲ್ಕೊಂಡ್ಕೇಸಿ ಇಮಿಡಿಯೇಟ್ ಆಗಿ ಟಿಪ್ಪರ್ಗಳು ಹೊರಗಡೆ ತರ್ಸ್ಕೊಂಡು ಜೆ ಸಿ ಬಿ ರೆಡಿ ಇರ್ತಾವ, ಅದನ್ನ ಲೋಡ್ ಮಾಡ್ಕೊಂಡು ಇಮಿಡಿಯೇಟ್ ಆಗಿ ಬೇರೆ ಏನು ನಮ್ಮ ಕೃಷ್ಣಾ ನದಿ ದಾಟಿದಗಳಿಗೆ ಒಂದು ಕೃಷ್ಣಾ ಇರ್ತಕ್ಕಂಥ ಒಂದು ಲಿಕ್ಕರ್ ಕಂಪನಿ ಅದ, ಅಲ್ಲಿಗೆ ಮಾರಾಟ ಆಗ್ತಾ ಇರ್ತದೆ. ಇದು ಅಧಿಕೃತವಾಗಿ ಎಲ್ಲ ಗೊತ್ತಿದ್ದು ಸಹಿತ ಅಧಿಕಾರಿಗಳು ಸುಮ್ಮನೆ ಕೂತಿದ್ದಾರೆ. ಇಲ್ಲಿ ಯಾವ್ಯಾವ ರೀತಿಯಿಂದ ವ್ಯವಸ್ಥೆ ನಡೆದೋ ಗೊತ್ತಿಲ್ಲ. ಇದ್ರ ಬಗ್ಗೆ ವಿಚಾರಣೆ ಮಾಡಕ್ ಹೋದಾಗ ಇಲ್ಲ ಅದು ರಿಜೆಕ್ಟ್ ಆಗಿತ್ತು, ಅದು ಇದು. ಅದಕ್ಕೆ ಆ ಟೆಂಡರ್ ನೋಟಿಫಿಕೇಶನ್ ನಾವು ಆನ್ಲೈನ್ ಚೆಕ್ ಮಾಡಿದಾಗ ಯಾವುದೇ ಕಾರಣಕ್ಕೂ ಹೊರಗಡೆ ಅದನ್ನು ನಿಲ್ಲಿಸಿ ಇದು ಮಾಡಂಗಿಲ್ಲ ಅಂತ ಸಂದರ್ಭ. ಈಗಾಗಲೇ ನನ್ಗೆ ಗೊತ್ತಿದ್ದ ಪ್ರಕಾರ ಪಬ್ಲಿಕ್ ಚಾನಲ್ ಲಾಸ್ಟ್ ಟೈಮ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಹನ್ನೊಂದನೇ ತಿಂಗಳಲ್ಲಿ ವಿಡಿಯೋ ಕ್ಲಿಪ್ ಮಾಡ್ಕೊಂಡು ಅಲ್ಲಿ ಇದು ಮಾಡಿದಾಗ ಅಲ್ಲಿ ಅವಾಗಿನ ಒಂದು ಇಡಿ ಮತ್ತೆ ಇವರು ಸಂಬಂಧಪಟ್ಟವರು ತನಿಖಾ ತಂಡ ರಚನೆ ಮಾಡಿ ಮೂವರನ್ನ ನೇಮಕ ಮಾಡಿದ್ರು. ಆ ಸಂದರ್ಭದಾಗ ಡಬಲ್ ಎ ಡಬ್ಲ್ಯೂ ಒಬ್ಬ ಹೆಣ್ಮಗಳು ಇದ್ದು ಆ ಅಮ್ಮನ ಸಸ್ಪೆಂಡ್ ಮಾಡಿದ್ರು. ಅದಾದ ನಂತರ ಇದು ನಿರಂತರ ಅದೇ ರೀತಿಯಾಗಿ ಅಂದ್ರೆ ತಾತ್ಕಾಲಿಕ ಅವಾಗ ಪನಿಷ್ಮೆಂಟ್ ತೋರಿಸಿ ಮತ್ತೆ ಇದು ಕಳ್ಳಾಟ ಕಂಟಿನ್ಯೂ ನಡೆದ. ಸೊ ಹಾಗಾಗಿ ನಾವು ಎರಡು ಮೂರು ಸರ್ತಿ ಸಂಬಂಧಪಟ್ಟವರಿಗೆ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ಹೇಳಿದ್ರು, ಅವ್ರು ಯಾರು ಕಿವಿಗೆ ಹಾಕಲಿಲ್ಲ. ಹಾಗಾಗಿ ಇವಾಗ
ರೆಕಾರ್డింగ్ చేసేటప్పుడు అడ్డం వస్తారు మీరు.
ಒಂದು ಸೆಂಟ್ರಲ್ ಗೌರ್ಮೆಂಟ್ ಇಂದ ಆಗುತ್ತೆ. ಅದಕ್ಕೆ ಇಲ್ಲಿ ನಮ್ಮ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಅವರಿಗೆ ಕಂಟ್ರೋಲ್ ಅಲ್ಲಿ ಬರಲ್ಲ. ಹಾಗಾಗಿ ಜಿಲ್ಲಾಧಿಕಾರಿಗಳು ಅವರ ಒಂದು ಜಿಲ್ಲಾ ಆಡಳಿತ ವ್ಯವಸ್ಥೆಯಲ್ಲಿ ಯಾವುದೇ ಇಲಾಖೆ ಬಂದರೂ ಅವರು ಪ್ರತಿನಿಧಿಯಾಗಿ ಅದನ್ನ ಮೇಲಧಿಕಾರಿಗಳಿಗೆ ಮನದಟ್ಟ ಮಾಡಿ ಇಲ್ಲಿ ಆಗಿರ್ತಕ್ಕಂಥ ಆಗ್ತಿರ್ತಕ್ಕಂಥ ಪ್ರತಿ ಒಂದು ಹಂತದಲ್ಲಿ ತಡೆ ಹಿಡಿಯಲು ಮತ್ತು ತನಿಖೆಗೆ ಆಯೋಜಿಸಲು ಅವರು ಸೂಕ್ತ ವ್ಯಕ್ತಿ ಆಗಿರ್ತಾರೆ. ಹಾಗಾಗಿ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಪತ್ರ ಇವತ್ತು ಕೊಟ್ಟು ಕೇಸಿ ಯಾವುದೇ ಕಾರಣಕ್ಕೆ ಈ ರೈಲ್ವೆ ಇವಾಗ ಡಿ ಆರ್ ಎಂ ಇಲ್ಲಿ ನಮ್ ಕಂಟ್ರೋಲ್ ಬರ್ತಾರ ರೈಲ್ವೆ ಸ್ಟೇಷನ್ ಮಾಸ್ಟರ್. ಇವಾಗ ಅವನ ಒಂದು ಟ್ರೈನ್ ಅನ್ನ ನಿಲ್ಲಿಸ್ಬೇಕಾದ್ರೆ ಅದಕ್ಕೆ ಒಂದು ನಾರ್ಮ್ಸ್ ಕಂಡೀಷನ್ ಇದೆ. ಇವರು ಒಂದೊಂದು ತಾಸು ನಿಲ್ಲಿಸ್ಕೊಂಡು ಅಲ್ಲಿ ಅನ್ಲೋಡ್ ಮಾಡ್ಕೊಂಡು ಇದು ವ್ಯವಸ್ಥಿತವಾಗಿ.
ನವೆಂಬರ್ ಎಂಟರಂದು ರಾಯಚೂರು ನಗರದ ಗಂಜ್ ವೃತ್ತದಲ್ಲಿ ಇರುವ ಕನಕದಾಸ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಜಯಂತಿಗೆ ಚಾಲನೆ ನೀಡಿ ವಿಜೃಂಭಣೆಯಿಂದ ಆಚರಿಸಲು ನಿರ್ಧರಿಸಲಾಗಿದೆ ಎಂದು ಸಮಿತಿಯ ಅಧ್ಯಕ್ಷ ಬಸವಂತಪ್ಪ ಹೇಳಿದರು. ಬುಧವಾರ ಹನ್ನೊಂದು ಗಂಟೆಗೆ ಮಾತನಾಡಿದ ಅವರು, ವಿವಿಧ ಮಠಾಧೀಶರು, ಜನಪ್ರತಿನಿಧಿಗಳು, ಅಧಿಕಾರಿಗಳು, ಸಮುದಾಯದ ಮುಖಂಡರು ಕನಕದಾಸ ಪುತ್ಥಳಿಗೆ ವಿಶೇಷ ಪೂಜೆ ಸಲ್ಲಿಸಿ ಮಾಲಾರ್ಪಣೆ ಮಾಡಿ ವಿಶೇಷವಾಗಿ ಕುಂಭ ಕಳಸ, ಡೋಳು ಕುಣಿತ, ತಾಳವಾದ್ಯ, ಜನಪದ ಜನಪದ ನೃತ್ಯ ಸೇರಿ ಸಾಂಸ್ಕೃತಿಕ ಕಲಾ ತಂಡಗಳು ಭಾಗವಹಿಸಿ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಆಚರಿಸಲಾಗುವುದು ಎಂದರು.
ಇಂದಿನ ಕಾರ್ಯಕ್ರಮ ಏನಂದ್ರೆ ವಿಶ್ವ ವಿಶ್ವಚೇತನ ಭಕ್ತ ಶ್ರೀ ಕನಕದಾಸರ ಐನೂರ ಮೂವತ್ತೆಂಟನೇ ಜಯಂತ್ಯೋತ್ಸವ ಅಂಗವಾಗಿ ಎಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ ಬೆಳಗ್ಗೆ ಒಂಬತ್ತು ಗಂಟೆ ಒಂಬತ್ತು ಒಂಬತ್ತುವರೆಗೆ ಪ್ರಾರಂಭ, ಒಂಬತ್ತುವರೆಗೆ. ಇದಕ್ಕೆಲ್ಲ ನಾವು ಈಗಾಗಲೇ ನಾಲ್ಕು ತಿಂಗಳಿಂದ ಸಿದ್ಧತೆ ನಡೆಸಿದ್ವಿ. ಬಾಜಿ, ಭಜಂತ್ರ, ಡೊಳ್ಳು, ಎಲ್ಲಾ ರೀತಿಯಿಂದ ತುಂಬಾ ಕಳಸ ಮತ್ತು ವೇಷಧಾರಿಗಳು ಈ ಕೆಲವು ಮೂರು ಡೊಳ್ಳು ಸಮೀಪ ತರಬೇಕಂತ ಒಂದು ಇಚ್ಛೆ ಎಲ್ಲರ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು. ಎಲ್ಲ ಹಳ್ಳಿಗಳಿಗೂ ನಾಳಿಂದ ಎರಡು ದಿವಸ ಪ್ರಚಾರ ಮಾಡಲು ಸ್ಟಾರ್ಟ್ ಮಾಡ್ತದ. ಸಿಟಿಯಲ್ಲೆಲ್ಲ ಪ್ರಚಾರ ಮಾಡ್ತದ ನಾಳಿಂದ. ಏನಿಲ್ಲ, ಪ್ರತಿ ವರ್ಷ ಆಗೋಕ್ಕಿಂತ ಈ ವರ್ಷ ಹೆಚ್ಚಿಗೆ ವಿಜೃಂಭಣೆಯಿಂದ ಮಾಡ್ಬೇಕಂತ ಎಲ್ಲಾ ನಮ್ಮ ಮುಖಂಡರ ಎಲ್ಲ ಆಶಯ. ಪ್ರತಿ ವರ್ಷ ಆಗ್ತದ, ಈ ಸಲ ಸ್ವಲ್ಪ ವಿಶೇಷವಾಗಿ ಮಾಡ್ಬೇಕಂತ ಒಂದು ನಮ್ಮೆಲ್ಲರ ಜಿಲ್ಲಾ ಕಮಿಟಿ.
ಏನು ವಿಶೇ ವಿಶೇಷವಾಗಿ ಅಂದ್ರೆ ಏನಣ್ಣ? ಬರೀ ಹಂಗ ವಿದ್ಯಾರ್ಥಿಗಳಿಗೆ, ಸಾಧಕರಿಗೆ ಏನಾದ್ರು ವಿಶೇಷ ಅನ್ನೋದು ಮತ್ತೆ ನಾನು ಪ್ರತಿ ವರ್ಷ.
ಇಲ್ಲ, ಇದು ಇದೆಲ್ಲ ಮುಂದ ರೀತಿಯಿಂದ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಇನ್ನು ಈಗ ಮೂರ್ನಾಲ್ಕು ತಿಂಗಳಿಂದ ಎಲ್ಲ ತಯಾರಿ ನಡೆಸಿದ್ವಿ. ಇನ್ನೂ ಒಂದು ಎರಡು ಮೂರು ದಿವಸ ಐತೆ, ನಾಳೆ ನಾಡ್ದ ಏಳರವರೆಗೆ ಐತೆ ನಾವು ಕೆಲಸ ಮಾಡೋದು. ಸ್ಥಳೀಯವಾಗಿ ಎಲ್ಲಾ ಮುಖಂಡರು, ಎಲ್ಲಾ ತಾಲೂಕು ಮುಖಂಡರು, ಸಿಟಿ ಮುಖಂಡರು, ಜಿಲ್ಲಾ ಮುಖಂಡರು ಎಲ್ಲ ಸೇರಿ ಈ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ಕನಕ ಪ್ರಶಸ್ತಿ ಕೊಡಲು ಸಹ ನಿರ್ಧಾರ ಮಾಡಿದೆ. ಅದರ ಬಗ್ಗೆ, ಪ್ರಶಸ್ತಿ ಕೊಡೋದ್ರ ಬಗ್ಗೆ ನಮ್ಮ ಬಿ ಬಸವರಾಜ್ ಅವರು ಹೇಳ್ತಾರ.
ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ಆ, ಈ ಒಂದು ಕನಕ ಜಯಂತಿಯನ್ನ ಐನೂರ ಮೂವತ್ತು ಅತ್ಯಂತ ವಿಜೃಂಭಣೆಯಿಂದ ಮತ್ತು ಅರ್ಥಪೂರ್ಣವಾಗಿ ಮಾಡತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಈಗಾಗಲೇ ಸ್ವಾಗತ ಸಮಿತಿಯನ್ನು ರಚನೆ ಮಾಡಿಕೊಂಡು ಕಳೆದ ಒಂದು ಹದಿನೈದು ದಿವಸದಿಂದ ಸಹಿತ ಈ ಒಂದು ಸಮಾಜದ ಎಲ್ಲ ಹಮ್ಮಿಕೊಂಡಿದ್ದೀವಿ. ಈ ಒಂದು ರಂಗಮಂದಿರ ಕಾರ್ಯಕ್ರಮದಲ್ಲಿ ಉಸ್ತುವಾರಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತೆ ಶಾಸಕರು, ಮಂತ್ರಿ ಮಾನ್ಯರು, ಎಂ ಎಲ್ ಸಿಗಳು ಮತ್ತು ಎಲ್ಲ ಬೋಸರಾಜ್ ಸಾಹೇಬರು ಮತ್ತೆ ಎಲ್ಲಾರನ್ನೂ ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದ್ವಿ. ಅದಲ್ಲದೆ ಈ ನಮ್ಮ ಒಂದು ಇನ್ನೊಂದೇನಂದ್ರೆ, ಮುಖ್ಯವಾಗಿ ನಮ್ಮ ಮೆರವಣಿಗೆ ಸಹಿತ ಯಾವುದೇ ಕಾರಣಕ್ಕೆ, ಯಾಕಂದ್ರೆ ನಾವು ಬಹಳಷ್ಟು ಡೊಳ್ಳು ಇವೆಲ್ಲ ಭಜನೆ ಇರೋದ್ರಿಂದ ಲೇಟ್ ಆಗ್ತಿರ್ತದೆ. ಅದನ್ನು ಸಹಿತ ಸ್ವಲ್ಪ ಮೆರವಣಿಗೆ ಸಮಿತಿ ಮಾಡಿ ಅದನ್ನ ಹನ್ನೆರಡು ಗಂಟೆಗೇನೆ ವೇದಿಕೆ ಕಾರ್ಯಕ್ರಮವನ್ನು ಸಹಿತ ಇಂಪಾರ್ಟೆನ್ಸ್ ಕೊಟ್ಟು ನಾವು ಇವತ್ತು ಮಾಡ್ತಾ ಇದ್ದೀವಿ. ಅದು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ. ಯಾಕಂದ್ರೆ ಅದರ ಆ ಒಂದು ಪರಿಕಲ್ಪನೆ, ಆ ಒಂದು ಇದು, ಅದ್ರ ಮೆರವಣಿಗೆ ಹೋಗ್ತದೆ ನಮ್ಮ ಶಕ್ತಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಬಹಳಷ್ಟು ಈ ಒಂದು ಉಪಸಮಿತಿಗಳು ಮಾಡಿಕೊಂಡು ಅದನ್ನ ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಆ ವೇದಿಕೆ ಕಾರ್ಯಕ್ರಮದಲ್ಲಿ ಒಂದು ಉಪನ್ಯಾಸಕರಾಗಿ ಪ್ರಾಣೇಶ್ ಕುಲಕರ್ಣಿ ಅಂತೇಳಿ ಪ್ರಥಮ ದರ್ಜೆ ಕಾಲೇಜಿನ ಒಂದು ಉಪನ್ಯಾಸಕರು ಸಹಿತ ಈ ಒಂದು ಉಪನ್ಯಾಸಕರಾಗಿ ಬರ್ತಾ ಇದ್ದಾರೆ. ಜೊತೆಗೆ ನಮ್ಮ ಆ, ಸಮಾಜದ ಎಲ್ಲ ಮುಖಂಡರು ಸಹಿತ ಇರ್ತಾರೆ. ಆ, ಜೊತೆಗೆ ಜಿಲ್ಲಾಧಿಕಾರಿಗಳು, ಎಲ್ಲ ಅಧಿಕಾರಿಗಳು ಸಹಿತ ಮನವಿ ಮಾಡಿಕೊಂಡಿದ್ವಿ. ಎಲ್ಲ ಇಲಾಖೆಯ ಅಧಿಕಾರಿಗಳ ಜೊತೆ ಈ ಕಾರ್ಯಕ್ರಮ ಇರ್ತದೆ. ವಿಶೇಷವಾಗಿ ನಾವು ಪ್ರತಿ ವರ್ಷದಂತೆ ಈ ವರ್ಷ ಸಹಿತ ವಿವಿಧ ಕ್ಷೇತ್ರದಲ್ಲಿರ್ತಕ್ಕಂಥ ಸಾಧಕರಿಗೆ ಸಹಿತ ನಾವು ಗುರುತಿಸಿ ಈ ವರ್ಷ ಆ, ಸನ್ಮಾನ ಮಾಡ್ತಿದ್ವಿ. ನಮ್ದು ಕನಕರತ್ನ ಪ್ರಶಸ್ತಿ ಅಂದ್ರೆ ಇದು ನಮ್ಮ ಸಮಾಜದವರಿಗೆ ಒಂದು ಯಾರು ಗಣ್ಯರಿರ್ತಾರಂತ ಕೊಡ್ತಕ್ಕಂಥ ವ್ಯವಸ್ಥೆ ನಮ್ಮಲ್ಲಿದೆ. ಆ ಈ ಒಂದು ಈ ವರ್ಷ ಕನಕರತ್ನ ಪ್ರಶಸ್ತಿಯನ್ನ ಶ್ರೀ ಕರಿಯಪ್ಪ ಸಿಂಧೂರ್ ಅವರಿಗೆ ನಾವು ಇವತ್ತು ಈ ವರ್ಷ ಕನಕರತ್ನ.
ನಮ್ಮ ಕಾಲೇಜು ಪ್ರಾರಂಭ
ದತ್ತಾತ್ರೇಯ ಸ್ವಾಮಿಯವರ ಪಲ್ಲಕ್ಕಿ ಸೇವೆ ಮತ್ತು ಶ್ರೀ ಸದ್ಗುರು ನಲ್ಲನ ಸ್ವಾಮಿಯವರ ಹದಿನೇಳನೇ ಆರಾಧನಾ ವಾರ್ಷಿಕ ಮಹೋತ್ಸವ ಕಾರ್ಯಕ್ರಮ ನವೆಂಬರ್ ಎಂಟರಂದು ತಾಲೂಕಿನ ಗಂಜಳಿ ಗ್ರಾಮದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಡೆಯಲಿದೆ ಎಂದು ಮಠದ ಪೀಠಾಧಿಪತಿ ಸದ್ಗುರು ಜಿ ಭಾಸ್ಕರ ಸ್ವಾಮಿ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ನವೆಂಬರ್ ಎಂಟರಂದು ಬೆಳಗ್ಗೆ ಆರು ಮೂವತ್ತಕ್ಕೆ ಧ್ವಜಾರೋಹಣ ಜರುಗುವುದು. ಮಹಿಳೆಯರಿಂದ ಕಳಸಾರೋಹಣ ಮತ್ತು ತಾತನವರ ಪಲ್ಲಕ್ಕಿ ಸೇವಾ ಅದ್ದೂರಿ ಮೆರವಣಿಗೆ ನಡೆಯಲಿದೆ. ಬೆಳಗ್ಗೆ ಹತ್ತು ನಲವತ್ತೈದರಿಂದ ಹನ್ನೆರಡು ಮೂವತ್ತರವರೆಗೆ ಕಳಸ ಪೂಜೆ ಮತ್ತು ಗುರು ಪೂಜೆ ಕಾರ್ಯಕ್ರಮ ನಡೆಯಲಿದ್ದು, ಮಧ್ಯಾಹ್ನ ಒಂದು ಗಂಟೆಯಿಂದ ತೀರ್ಥ ಪ್ರಸಾದ ಮತ್ತು ಅನ್ನ ಸಂತರ್ಪಣೆ ನಡೆಯಲಿದೆ. ಮಧ್ಯಾಹ್ನ ಅದು ಮಧ್ಯಾಹ್ನ ಮೂರು ಹದಿನೈದರಿಂದ ಆರು ಗಂಟೆಯವರೆಗೆ ಆಧ್ಯಾತ್ಮಿಕ ನಾಯಕರಿಂದ ವೇದಾಂತ ಪ್ರವಚನ, ರಾತ್ರಿ ಎಂಟು ಎಂಟು ಗಂಟೆಯಿಂದ ಅಖಂಡ ಭಜನಾ ಕಾರ್ಯಕ್ರಮ ನಡೆಯಲಿದ್ದು, ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಪೀಠಾಧಿಪತಿಗಳು ಕೋರಿದ್ದಾರೆ.
ಸಂಸ್ಥೆ ಸಂಬಂಧಪಟ್ಟ ವಿಷಯವನ್ನ, ಸಂಸ್ಕೃತ ವಿಷಯವನ್ನ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನ
ನಮ್ಮ ಕಾಲೇಜಿಗೆ ಕೇಂದ್ರ ಸಂಸ್ಕೃತ ವಿಶ್ವವಿದ್ಯಾಲಯ ಒಂದು ಅಧ್ಯಯನ ಕೇಂದ್ರವನ್ನ ಸ್ಯಾಂಕ್ಷನ್ ಮಾಡಿರ್ತಾರೆ. ತಮಗೆ ಕೊಟ್ಟಿರೋದು ಏನು ಪತ್ರ ಇದೆಯೋ ಅದು ನೋಟಿಫಿಕೇಶನ್, ಅದು ಅಂದ್ರೆ ಸಂಸ್ಕೃತ ವಿಶ್ವವಿದ್ಯಾಲಯದಿಂದ ಬಂದಂತ ಒರಿಜಿನಲ್ ನೋಟಿಫಿಕೇಶನ್ ತಮ್ಗೆ ಕೊಟ್ಟಿದ್ದೀವಿ. ನಾಳೆ ಆ, ಆ ಸಂಸ್ಕೃತ ಅಧ್ಯಯನ ಕೇಂದ್ರವನ್ನ ನಾವು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಈ ಸಂಸ್ಕೃತ ಅಧ್ಯಯನ ಕೇಂದ್ರದ್ದು ಎರಡು ವಿಶೇಷತೆಗಳನ್ನ ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ಒಂದು, ಹದಿನೈದು ವರ್ಷದ ಮೇಲ್ಪಟ್ಟು ಯಾರು ಬೇಕಾದರೂ ಯುವಕ ಯುವತಿ ಏನಂತಂದ್ರೆ ಇಲ್ಲಿ ಅಧ್ಯಯನ ಕೇಂದ್ರಕ್ಕೆ ಬಂದು ಉಚಿತವಾಗಿ ಸಂಸ್ಕೃತ ಭಾಷೆ, ಅದರ ಸಾಹಿತ್ಯ ಮತ್ತು ವ್ಯಾಕರಣವನ್ನು ಕಲಿಬಹುದು ಉಚಿತವಾಗಿ. ಇಲ್ಲ ನಮ್ಗೆ ಅದ್ರದ್ದು ಸರ್ಟಿಫಿಕೇಟ್ಸ್ ಬೇಕು ಅಂತಂದ್ರೆ ಅದಕ್ಕೆ ಎರಡು ಪ್ರಕಾರದ ಅದ. ಒಂದು ಡಿಪ್ಲೊಮಾ ಅದ, ಇನ್ನೊಂದು ಸರ್ಟಿಫಿಕೇಟ್ ಕೋರ್ಸ್ ಅದ. ಅದಕ್ಕೆ ಪರೀಕ್ಷಾ ಶುಲ್ಕ ಇರ್ತದೆ, ಪರೀಕ್ಷಾ ಕಟ್ಟಿ ಕಲಿಬಹುದು. ಇನ್ನು ಆ, ಇದ್ರದ್ದು ಎರಡನೇ ಹಂತದ ವಿಶೇಷತೆ ಏನಂತಂದ್ರೆ ಕೇಂದ್ರ ಸಂಸ್ಕೃತ ಕೇಂದ್ರೀಯ ಸಂಸ್ಕೃತ ವಿಶ್ವವಿದ್ಯಾಲಯದ ಏನ್ ವೈಸ್ ಚಾನ್ಸಲರ್ ಯಾರೇ ಯುವಕರಿರ್ಲಿ, ಅವರು ಸಂಸ್ಕೃತವನ್ನ ಕಲಿತು ಸಂಸ್ಕೃತ ಬೋಧನೆ ಮಾಡ್ಲಿಕ್ಕೆ ಅವರು ಅರ್ಹರಾಗಿದ್ರೆ ಅವರಿಗೆ ನಾವು ಸಂಸ್ಕೃತ ಬೋಧಕರಾಗಿ ನೇಮಕಾತಿಯನ್ನ ಮಾಡಿಕೊಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಅದರಂತೆಯೇ ನಮ್ಮ ಕಾಲೇಜಿಗೆ ಇದೇನ್ ಸಂಸ್ಕೃತ ಅದನೋ ಇದನ್ನ ಬೋಧನೆ ಮಾಡೋ ಸಲುವಾಗಿಯೇ ವಿಶೇಷವಾಗಿ ಕೂಚ್ ಬಿಹಾರ್ ವೆಸ್ಟ್ ಬೆಂಗಾಲ್ನಿಂದ ಚಂದನ್ ಬರ್ಮನ್ ಅಂತ ಹೇಳಿ ಅವರಿಗೆ ನೇಮಕಾತಿ ಮಾಡಿದ್ದಾರೆ. ಅವರು ವೆಸ್ಟ್ ಬೆಂಗಾಲ್ನವರು ಸಂಸ್ಕೃತ ಬೋಧನೆ ಮಾಡೋ ಸಲುವಾಗಿ ಇಲ್ಲಿಗೆ ಬಂದಿದ್ದಾರೆ, ನಮ್ಮ ಕಾಲೇಜಿಗೆ ಅಪಾಯಿಂಟ್ ಆಗಿ ಬಂದಿದ್ದಾರೆ. ಇದ್ರದ್ದು ಆ, ಪ್ರಾರಂಭ ಮಾಡಿದ್ದು ನಮ್ಮ ಶ್ಯಾಮ್ ಸುಂದರ್ ಅಂತ ಹೇಳಿ, ಇವರು ನಗರದವ್ರೆ. ಇವರು ಮೊದಲೇನಂತಂದ್ರೆ ಆ ಸಾಫ್ಟ್ವೇರ್ ನಾಗಿದ್ರು, ಅದನ್ನ ಬಿಟ್ಟು ಏನಂತಂದ್ರೆ ಸಂಸ್ಕೃತದ ಸೇವೆಗೆ ಬಂದಿರ್ತಾರೆ. ಸಂಸ್ಕೃತದ್ದು ನಾವು ಯಾಕೆ ಆ, ಪ್ರಚಾರ ಮಾಡ್ತಾ ಇದ್ದೀವಿ ಅಂತಂದ್ರೆ, ನಮ್ಮ ಕಾಲೇಜು ನ್ಯಾಕಿಗೆ ನಾವು ಹೋದಾಗ, ಡಿಗ್ರಿ ಕಾಲೇಜ್ಗಳು ನ್ಯಾಕಿಗೆ ಹೋದಾಗ ಅವ್ರು ಕೇಳ್ತಾರೆ, ಎಷ್ಟು ಕೋರ್ಸ್ಗಳನ್ನ ನೀವು ಆಫರ್ ಮಾಡ್ತೀರಿ ಅಂತ ಹೇಳಿ. ಪದವಿದಾಗೆ ಕೋರ್ಸ್ಗಳಲ್ಲಿ ಎಷ್ಟು ಭಿನ್ನತೆ ಅದ ಮತ್ತು ಪತ್ರಿಕೆಗಳಲ್ಲಿ ಎಷ್ಟು ವೈವಿಧ್ಯತೆ ಅದ. ಇಲ್ಲಿ ನಾನು ಮೂರು ವಿಷಯಗಳನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ನಮ್ಮ ಮಾನ್ಯ ಪ್ರಾಚಾರ್ಯರ ವೆಂಕಣ್ಣ ಅವರ ಮಾರ್ಗದರ್ಶನದಲ್ಲಿ ನಾವು ಮೂರು ವಿಶೇಷ ಸಾಧನೆಗಳನ್ನ ಮಾಡಿದ್ದೀವಿ. ನಂಬರ್ ಒನ್, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿಗೆ ಬಿ ಎದಲ್ಲಿ ಕೆಮಿಸ್ಟ್ರಿ ಪೇಪರ್ ಅನ್ನ ಓಪನ್ ಎಲೆಕ್ಟಿವ್ ಆಗಿ ಬೋಧನೆ ಮಾಡಿದ್ದು ಬಹುಶಃ ಬಹುಶಃ ಏಕೈಕ ಕಾಲೇಜ್ ನಮ್ದಾಗಿರ್ತದೆ. ಡಿಗ್ರಿದಾಗ ಏನಂತಂದ್ರೆ ನಿಮ್ಗೆ ಬಿ ಎದಾಗ ಸೈನ್ಸ್ ಪತ್ರಿಕೆಗಳು ಇರೋದಿಲ್ಲ. ಕೆಮಿಸ್ಟ್ರಿ ಪೇಪರ್ ಅನ್ನ ನಾವು ಬೋಧನೆ ಮಾಡಿದ್ದೇವೆ. ಎಪ್ಪತ್ತೇಳು ಹುಡುಗರು.